Motion ಮಾಡುವಾಗ ಒಂದು ಗೆಡ್ಡೆ ಥರ ಹೊರಗೆ ಬರುತ್ತೆ, ಕೆಲವರಿಗೆ ಖಾಲಿ ತುರಿಕೆ ಇರುತ್ತೆ, ಕೆಲವರಿಗೆ ಅಲ್ಲಿ ನೀರಿನ ಅಂಶ ಬರುತ್ತೆ, ಅಂದರೆ ಗಮ್ ಥರ ಅಲ್ಲಿ ಬರುತ್ತೆ.
ಹಾಂ
ಕೆಲವರಿಗೆ ಏನಾಗುತ್ತೆ ಅಂದರೆ ರಕ್ತ ಬೀಳ್ತದೆ ಮೋಷನಿಗೆ ಹೋದಾಗ, ಕೆಲವರಿಗೆ ತಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಆ ಥರ ನೋವಿದ್ರೆ.
okay okay okay
ಅದು ಯಾವುದೇ ಇರಲಿ, ನಮ್ಮ ನಾವು ಹೇಳೋದು ಇಷ್ಟೇ, ಇಲ್ಲಿ ಬಂದು ಒಂದು ಡೋಸು ನಮ್ಮ ಹತ್ರ ಫ್ರೀಯಾಗಿ ನೀವು ತಗೊಂಡು ಹೋಗಿ ನೀವು ಮುಂದುವರಿಸಿ.
ಓಕೆ ಓಕೆ ಹಾಂ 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 ಓ ಹೋ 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 ಹೋ
ಕ್ಯಾನ್ಸರ್ ಏನಾದ್ರು ಆಗಿದೆ, ನನ್ಗೆ ಆಗಲ್ಲ ಅನ್ಕೊಂಡಿದ್ದೆ ನಾನು, ಮುಗಿದ್ಬಿಡುತ್ತೆ ಅಷ್ಟು ಹೊರಗಡೆ ಬಂದ್ಬಿಟ್ಟಿತ್ತು ಗೆಡ್ಡೆ ಎಲ್ಲ ಹೊರಗಡೆ ಬಂದು ಮೊಳಕೆಗಳು ಆಲೂಗೆಡ್ಡೆಲಿ ಬರುತ್ತಲ್ವಾ ಆ ತರ ಬಂದಿತ್ತು.
ಹಾಂ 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 ಓಕೆ, ಅಂದ್ರೆ ಇವರ ಔಷಧಿ ಮೂಲಕ ಕಂಪ್ಲೀಟ್ ಆಗಿ ಗುಣ ಆಗಿದೆ.
ತುಂಬಾ ಬ್ಲೀಡಿಂಗ್ ಆಗ್ತಾ ಇತ್ತು.
ಅಂದ್ರೆ
ಕಂಪ್ಲೀಟ್ ಗುಣ.
ಅದು ಫಸ್ಟ್ ಸ್ಟೇಜ್ ಆಗಲಿ, ನಾಲ್ಕನೇ ಸ್ಟೇಜ್ ಆಗಲಿ, ನಮ್ಮ ಈ ಔಷಧಿಯಲ್ಲಿ ಗುಣ ಆಗ್ತಾ ಇದೆ.
ಓಕೆ ಹಾಂ ಗುಣ ಆಗ್ತಾ
ಯಾವುದೇ ಥರದ ಆಪರೇಷನ್ ಆಗಲಿ, ಲೇಸರ್ ಆಗಲಿ, ಅಥವಾ ಯಾವುದೇ ಕ್ಷಾರಸೂತ್ರ ಚಿಕಿತ್ಸೆ ಇಲ್ಲದೇನೆ ನಮ್ಮ ಔಷಧಿಯಲ್ಲಿ ಗುಣ ಆಗ್ತಾ ಇದೆ.
ಓಕೆ ಓ ಗ್ರೇಟ್ ಗ್ರೇಟ್. ಓಕೆ, ತಮ್ಮದು ಬ್ಯಾಂಗ್ಳೂರ್ ಅಲ್ವಾ ಸರ್?
ಹೌದು, ಕೆ ಆರ್ ಪುರ ಸರ್. ನಾನು retired sub inspector.
Okay okay, sub inspector ಅಲ್ವಾ? ಓಕೆ ಓಕೆ ಓಕೆ.
ಹೌದು ಹೌದು, ಸಬ್ ಇನ್ಸ್ಪೆಕ್ಟರ್.
ಅಂದ್ರೆ ನಿಮ್ಮ ಆರೋಗ್ಯ ಸಮಸ್ಯೆಗೆ ಈ ನಾಟಿ ವೈದ್ಯದ ಮೂಲಕ.